ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ರಾಜ್ಯ ಬಜೆಟ್‌ನಲ್ಲಿ ಬಿಸಿಯೂಟ ಕಾರ್ಮಿಕರಿಗೆ ಗೌರವಧನ ಹೆಚ್ಚಿಸಬೇಕೆಂದು ಒತ್ತಾಯಿಸಿ ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಮಿಕರ ಸಂಘದಿಂದ ಪ್ರತಿಭಟನೆ ನಡೆಸಿದರು. ಬಿಸಿಯೂಟ ಕಾರ್ಮಿಕರಿಗೆ ಆರು ಸಾವಿರ ಗೌರವಧನ ಹೆಚ್ಚಿಸಬೇಕು, ಹನ್ನೆರಡು ತಿಂಗಳು ವೇತನ ನೀಡಬೇಕು, ಅಲ್ಲದೆ ಬಾಕಿ ಉಳಿದಿರುವ ವೇತನವನ್ನು ತಕ್ಷಣವೇ ನೀಡಬೇಕು. ಇನ್ನು ವಾರದ ರಜೆ, ಸರ್ಕಾರಿ ರಜೆ ಸೇರಿದಂತೆ ರಜೆಯ ದಿನದಲ್ಲಿ ಕೆಲಸ ಮಾಡುವವರಿಗೆ ಹೆಚ್ಚಿನ ವೇತನ ನೀಡಬೇಕೆಂದು ಒತ್ತಾಯಿಸಿ ಜಿಲ್ಲಾಡಳಿತ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಇವತ್ತಿನ ದಿವಸ ಇಪ್ಪತ್ತೆರಡು ವರ್ಷಗಳ ಕಾಲ ಬಿಸಿಯೂಟ ಯೋಜನೆಯಲ್ಲಿ ಕೆಲಸ ತೊಗೊಂಡಿರುವಂಥ ಬಡ ಹೆಣ್ಣು ಮಕ್ಕಳು, ಬಹುತೇಕ ಜನ ವಿಧವೆಯರು, ಒಬ್ಬಂಟಿಗ ಮಹಿಳೆಯರು, ಇಡೀ ಕುಟುಂಬದ ಜವಾಬ್ದಾರಿ ಹೆಣ್ಣು ಮಕ್ಕಳ ಮೇಲಿದೆ. ಈ ಹೆಣ್ಣು ಮಕ್ಕಳಿಗೆ ಕೇವಲ ಮೂರು ಸಾವಿರ ಏಳ್ನೂರು ನಾಲ್ಕು ಸಾವಿರ ರೂಪಾಯಿ ಕೊಟ್ಟು ಕೆಲಸ ತಗೋತಾ ಇದ್ದಾರೆ ಸರ್ಕಾರ. ಮೂರು ಸಾವಿರ ಆರುನೂರು ರೂಪಾಯಿ, ಮೂರು ಸಾವಿರ ಏಳ್ನೂರು ರೂಪಾಯಿ ಇಷ್ಟು ವೇತನವನ್ನು ಕೊಟ್ಟು ದಿನದ ಆರು ತಾಸ, ಏಳು ತಾಸು, ಹನ್ನೆರಡು ತಾಸು ಕೆಲಸ ತಗೋತಾ ಇದ್ದಾರೆ ಕೆಲವು ಕಡೆ. ಇಡೀ ಸ್ಕೂಲಲ್ಲಿ ಎಲ್ಲ ಕೆಲಸಗಳು ಕೂಡ ಈ ಮಹಿಳೆಯರ ಮೇಲೆ ಬರ್ತಾ ಇದೆ. ಅದಕ್ಕೆ ನಾವು ಆಗ್ರಹಿಸ್ತಾ ಇದ್ದೆವು, ಕರ್ನಾಟಕ ರಾಜ್ಯ ಸಂಯುಕ್ತ ಅಕ್ಷರ ದಾಸೋಹ ಕಾರ್ಯಕರ್ತೆಯರ ಸಂಘದಿಂದ ಇಡೀ ಚುನಾವಣೆಗಿಂತ ಮುಂಚೆ ನಮ್ಮ ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವ ಸರ್ಕಾರ ಜಾರಿಗೆ ಬಂದಿದೆ. ಚುನಾವಣೆಗಿಂತ ಮುಂಚೆ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಮುಖಂಡರಾಗಿರ್ತಕ್ಕಂಥ ಪ್ರಿಯಾಂಕಾ ಗಾಂಧಿ ಅವರು, ಆಗಿರ್ತಕ್ಕಂಥ ವಿರೋಧ ಪಕ್ಷದ ನಾಯಕರು, ರಾಜ್ಯದ ಅಧ್ಯಕ್ಷರು, ಈಗ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಿದ್ದಾರ. ಅವ್ರಿಗೆ ಗ್ಯಾರಂಟಿ ಕಾರ್ಡ್ ಮೇಲೆ ಸಹಿ ಮಾಡಿದಾರ. ಏನ್ ಗ್ಯಾರಂಟಿ ಸಹಿ ಮಾಡಿದಾರ? ಆರನೇ ಗ್ಯಾರಂಟಿ ಬಿಸಿ ಊಟ ಕಾರ್ಯಕರ್ತರಿಗೆ ನಾವು ಆರು ಸಾವಿರ ರೂಪಾಯಿ ನಿಗದಿ ಮಾಡ್ತೇವೆ ಅಂತೇಳಿ. ಈಗ ಅವರು ಆಶ್ವಾಸನೆಯನ್ನು ಕೊಟ್ಟರು ಚುನಾವಣೆ ಪೂರ್ವದಲ್ಲಿ. ತಾವು ಅಧಿಕಾರಕ್ಕೆ ಬಂದು ಎಂಟು ಗಂಟೆ ಎಂಟು ತಿಂಗಳಾಯ್ತು. ಎಂಟು ತಿಂಗಳು ಗತಿಸಿದ್ರು ಸಹ ಈ ಬಿಸಿ ಊಟ ಕಾರ್ಯಕರ್ತರ ಬಗ್ಗೆ ಚಕಾರ ಎತ್ತಾ ಇಲ್ಲ, ಇವ್ರ ಜೀವನ ಬಗ್ಗೆ ವಿಚಾರ ಮಾಡ್ತಾ ಇಲ್ಲ. ಆದಾಗ್ಯೂ ಕೂಡ ಇವ್ರ ಮೇಲೆ ಕೆಲಸದ ಮೇಲೆ ಕೆಲಸ ಭಾರ ಹೊರಿಸ್ತಾ ಇದ್ದಾರ. ಪೇಮೆಂಟ್ ಇಲ್ಲ, ಎರಡು ತಿಂಗಳಿಂದ ಪೇಮೆಂಟ್ ಇಲ್ಲ, ಮೂರು ತಿಂಗಳು ಗತಿಸಿದ್ರು ಕೂಡ ಪೇಮೆಂಟ್ ಇಲ್ಲ. ಆರು ಸಿಗುವಂತ ಮೂರ್ ಸಾವಿರ ಆರ್ನೂರು ಮೂರ್ ಸಾವಿರ ಏಳ್ನೂರು ರೂಪಾಯಿ ಹೆಂಗ್ ಜೀವನ ಮಾಡ್ಲಿಕ್ಕೆ ಸಾಧ್ಯ ಅದ? ಅದಕ್ಕೆ ನಾವು ಹೇಳ್ತಾ ಇದ್ದೇವೆ ಕೇಂದ್ರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ, ರಾಜ್ಯ ಸರ್ಕಾರಕ್ಕೆ ವಿಶೇಷವಾಗಿ ಚುನಾವಣೆಗಿಂತ ಮುಂಚೆ ಆರನೇ ಗ್ಯಾರಂಟಿ ಏನು ಆಶ್ವಾಸನೆ ಕೊಟ್ಟಿದ್ರಿ, ಅದು ಈ ತಕ್ಷಣ ಈ ಬಜೆಟ್ ಅಲ್ಲಿ ಅನುಷ್ಠಾನಗೊಳಿಸಬೇಕು.
ಜಿಂದಾಬಾದ್. ಕಾರ್ಮಿಕ ವಿರೋಧಿ ಸರ್ಕಾರ ಕೇಂದ್ರ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಕನಿಷ್ಠ ವೇತನ ಒಳಪಡಿಸಿ, ಒಳಪಡಿಸಿ. ಹೆಣ್ಣು ಮಕ್ಕಳನ್ನು ಬಿಟ್ಟಿ ಕೆಲಸ ಮಾಡಿಸುವ ಸರ್ಕಾರಕ್ಕೆ ಎಐಯುಟಿಸಿ ಜಿಂದಾಬಾದ್, ಜಿಂದಾಬಾದ್.
ಪುಕ್ಸಟ್ಟೆ.
ಕನಿಷ್ಠ ವೇತನ ಕೊಡುತ್ತಿರುವ ಸರ್ಕಾರಕ್ಕೆ, ಪುಕ್ಸಟ್ಟೆ ದುಡಿಸಿಕೊಳ್ಳುವ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಬೇಕೇ ಬೇಕು, ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ಪುಕ್ಷಟೆ ದುಡಿಸುವ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಪುಕ್ಷಟೆ ದುಡಿಸುವ ಸರ್ಕಾರಕ್ಕೆ, ಹೆಣ್ಣು ಮಕ್ಕಳನ್ನು ಬೀದಿಗಿಳಿದ ಸರ್ಕಾರಕ್ಕೆ ನೀಡಲೇಬೇಕು, ನೀಡಲೇಬೇಕು. ಬಿಸಿ ಊಟದ ಕಾರ್ಯಕರ್ತರಿಗೆ ಕಾಯಂಗೊಳಿಸಿ, ಕಾಯಂಗೊಳಿಸಿ. ಎಐಟಿಯುಸಿ ಜಿಂದಾಬಾದ್, ಜಿಂದಾಬಾದ್. ಕಾರ್ಮಿಕರ ವಿರೋಧಿ ಸರ್ಕಾರಕ್ಕೆ ಕೇಂದ್ರ ರಾಜ್ಯ ಸರ್ಕಾರ ಧಿಕ್ಕಾರ, ಧಿಕ್ಕಾರ. ಕನಿಷ್ಠ ವೇತನ ಒಳಪಡಿಸಿ, ಒಳಪಡಿಸಿ. ಕನಿಷ್ಠ ವೇತನ ಒಳಪಡಿಸಿ, ಒಳಪಡಿಸಿ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಏನೇ ಬರಲಿ, ಏನೇ ಬರಲಿ, ವರ್ಷದ ಹನ್ನೆರಡು ತಿಂಗಳ ಗೌರವಧನ ನೀಡಲೇಬೇಕು, ನೀಡಲೇಬೇಕು. ವರ್ಷದ ಹನ್ನೆರಡು ತಿಂಗಳ ಗೌರವಧನ ನೀಡಲೇಬೇಕು, ನೀಡಲೇಬೇಕು. ಬಿಸಿ ಊಟ ಕಾರ್ಯಕರ್ತ
ಇದ್ರ ಬಗ್ಗೆ ಸ್ವಲ್ಪ ಕಾಳಜಿ ತಗೋರಿ ಸರ್.
ಏನ್ ಮೂರ್ ಸಾವಿರದ
ನಾಲ್ಕು ತಾಸು ಕೆಲಸ ಇದ್ದಿದ್ದು ಎಂಟೆಂಟು ತಾಸು ಕೆಲಸ ತಗೋತಾರೆ ಸರ್. ಈಗ ಕೂಡಿಸಿ ಊಟ ಹಾಕ್ಸನ್ನಕತ್ತಾರೆ. ಎಷ್ಟೋ ಮಹಿಳೆಯರು ಆರೋಗ್ಯದಿಂದ ಸರಿ ಇಲ್ಲ, ಅವರು ಕುಂತು ನಿಂತು
ಐದು ಗಂಟೆ ತನಕ ನಮ್ ಕೆಲಸ ತಗೋತಾರೆ ಸರ್.
ಅಮ್ಮ, ಒಬ್ರು ಮಾತಾಡ್ರಿ,
ಹಾಕಿ ಅವ್ರ ಸಮಸ್ಯೆ ಏನು, ಅವ್ರ
ಒಬ್ರು
ಒಬ್ರು
ಪಗಾರ ಎಷ್ಟು,
ಒಬ್ರು ಮಾತಾಡಿ.
ಮಾತಾಡ್ರಿ ಸಾಕು.
ಮಾತೆಷ್ಟು. ನಾಲ್ಕು ತಾಸು ಕೆಲಸ ಹೇಳಿದ್ರೆ ಆರಾರು ತಾಸು ತನಕ ಇರ್ತಾರೆ. ಆಮೇಲೆ ಕೆಲವೊಂದು ಪ್ರಾ ಅನುದಾನಿತ ಶಾಲೆಗಳಿಗೆ ಏನು ಮಾಡ್ತಾರೆ, ಮಕ್ಳಿಗೆ ಬಂದ ಹಿಡಿದು ಚಾವಿ ತೆಗೆದು ಹೊಳ್ಳಿ ಹೋಗುತ್ತಾನ ಅವರೇ ಚಾವಿ ತೆಗಿಬೇಕು, ಅವರೇ ಹಾಕಬೇಕು.
ಐದು ಗಂಟೆ ತನಕ ಡ್ಯೂಟಿ ಮಾಡ್ಬೇಕತ್ರಿ ಬಿಸಿ ಹುಡ್ದಾರು.
ಅಷ್ಟು ನಮ್ಮ ಕೆಲಸ ಏನೈತಿ ಅದನ್ನ ಬಿಟ್ಟು ಬೇರೆ ಬೇರೆ ಕೆಲಸ ಹಚ್ಚಿದ್ರು ನಾವು ಮಾಡ್ತೀವಿ ಅಂದ್ರೆ ನಮ್ಮ ಪೇಮೆಂಟ್ ಸರಿಯಾಗಿಲ್ಲ. ಮೂರು ತಿಂಗಳು ಆತ್ರಿ ಸರ್ ಪಗಾರ ಇಲ್ಲ.
ಪೇಮೆಂಟ್ ಅಲ್ಲ ಅಲ್ರಿ, ಪೇಮೆಂಟ್ ಇದು ಕರೆಕ್ಟ್ ಪೇಮೆಂಟ್ ಕೊಡಂಗಿಲ್ಲ ಸರ್. ಮೂರ್ ತಿಂಗಳು ಪೇಮೆಂಟ್ ಆಯ್ತು, ಈಗ ಇಲ್ಲ.
ಸರಿ
ಆಯ್ತು, ನಮ್ದು ಪೇಮೆಂಟ್ ಹೆಚ್ಚಿಗೆ ಮಾಡುವಂಗ ಅವಕಾಶ ಮಾಡ್ಕೊಡ್ರಿ.
ಅಡಿಗೆ ಕೆಲಸ ಕಟ್ಕೊಂಡು ಎಲ್ಲಾನು ಮಾಡ್ತೀವ್ರಿ ಸರ್.
ಆಯ್ತಮ್ಮ, ಅದನ್ನ ಡಿ ಡಿ ಪಿ ಆಗಿ ಹೇಳ್ತೀವಿ. ಅದು ನೀವು ಅಡಿಗೆ ಮಾಡೋದು ಅಷ್ಟೇ ಇರ್ತೈತಿ, ಅದನ್ನ ಅಡಿಗೆ ಮಾಡ್ರಿ. ಪಗಾರ ಹೆಚ್ಚು ಮಾಡೋದೈತಿಲ್ಲ, ಅದನ್ನ ಸರ್ಕಾರ ಕಳಿಸ್ತೀವಿ. ಡಿ ಡಿ ಪಿ
ಎಲ್ಲ ಕೆಲ್ಸಕ್ಕೆ ಯೂಸ್ ಮಾಡ್ಕೋತಾರ.
ಕಳಿಸ್ತೀವಿ, ಇವತ್ತ ಕಳಿಸ್ತೀವಿ, ಇವತ್ತ.
ಬಿಸಿ ಊಟದ ಸ್ಟಾರ್ಟ್ ಆಗಿ ಇವತ್ತು ಇಲ್ಲಿಗೆ ಇಪ್ಪತ್ತೊಂದು ವರ್ಷ ಆಯಿತು. ಇನ್ನೂವರೆಗೂ ಪೇಮೆಂಟ್ ಹೆಚ್ಚಿಗೆ ಆಗ್ತಾ ಇಲ್ಲ. ಈ ಸರ್ಕಾರ ಪ್ರತಿ ವರ್ಷ ಬಜೆಟ್ನೊಳಗೆ ಘೋಷಣೆ ಮಾಡ್ತಾರೆ, ಆದರೂ ಪೇಮೆಂಟ್ ಕೊಡೋದಿಲ್ಲ. ಸ ನೀವು ಬಜೆಟನ್ನು ನಿಭಾ ಹೇಳ್ದಂಗೆ ನಿಭಾಯಿಸೋದಾಗಲಿಲ್ಲ ಅಂದ್ರೆ ಬಜೆಟ್ ಮಂಡನೆ ಯಾಕೆ ಮಾಡ್ತೀರಾ? ಬಿಸಿ ಊಟದವ್ರಿಗೆ ಪೇಮೆಂಟ್ ಕೊಡೋದಾಗಲಿಲ್ಲ ಅಂದ್ರೆ ಯಾಕೆ ಅಡ್ವಾನ್ಸ್ ಗ್ಯಾರಂಟಿ ಕಾರ್ಡ್ ಮೇಲೆ ಸಹಿ ಮಾಡಿಸ್ಕೊಂಡ್ರಿ? ನೀವು ಮಾಡ್ತಿರೋ ಸರ್ಕಾರ ಇದನ್ನ ನೋಡಿ ನೋಡಿ ಜನರಿಗೆಲ್ಲ ಬೇಸತ್ತು ಹೋಗಿಬಿಟ್ಟದ ಜನ ಎಲ್ಲ. ಗೃಹಲಕ್ಷ್ಮಿ ಯೋಜನೆ ಮಾಡಿದ್ರೆ ಯಾರಿಗೂ ಬರಲಿಲ್ಲ. ಬಿಸಿ ಊಟದವ್ರಿಗೆ ಆರು ಸಾವಿರ ಕೊಡ್ತೀನಿ ಅಂದ್ರಿ, ಅದು ಬರಲಿಲ್ಲ. ಆರು ನಿಮಗೆ ಗ್ಯಾರಂಟಿ ಕಾರ್ಡ್ಗಳು ಸಹಿ ಮಾಡಿಸ್ಕೊಂಡ್ರಲ್ಲ, ಅವೆಲ್ಲ ಎಲ್ಲಿ ಹೋಗಿ ಹೋದು? ನಿಮ್ಮ ಕೈಲಿ ನಿಭಾಯಿಸೋದಾಗ್ಲಿಕ್ಕ ಅಂದ್ರೆ ಈ ಸರ್ಕಾರ ನಿಮ್ಗೆ ಆರಿಸ್ ತಂದಿದ್ದಕ್ಕೂ ನಿಮ್ದು ಏನು ಸ್ವಾರ್ಥ ಐತಿ? ನೀವು ಹಿಂಗೆ ಮಾಡಿದ್ರೆ ಸ ಬಿಸಿ ಊಟದವ್ರು ಎಲ್ಲಿ ಹೋಗ್ಬೇಕು? ಮೂರು ಸಾವಿರ ಏಳ್ನೂರು ರೂಪಾಯಿದಾಗ ಹೆಂಗೆ ಜೀವನ ಸಾಗಿಸ್ತಾರೆ ಹೇಳ್ರಿ ಬಿಸಿ ಊಟದವ್ರು? ನೀವು ಕೊಡ್ತಾ ಇರೋ ಸಂಬಳ ಬರೇ ಒಪ್ಪತ್ತಿನ ಊಟಕ್ಕೆ ಸಾಲುದಿಲ್ಲ ಅದು. ಹಿಂಗಾಗಿ ನಾವು ಬಿಸಿ ಊಟದವ್ರು ಬೀದಿಗೆ ಇಳಿಬೇಕಾಗೈತಿ ಇವತ್ತು. ಬಿಸಿ ಊಟದವ್ರು ಬೀದಿಗೆ ಬಂದಾರಂದ್ರೆ ನಿಮ್ಗೆ ಹೆಣ್ಮಕ್ಳು ಮನೆಗೆ ಬೀದಿಗೆ ಬಂದಾರಂದ್ರೆ ನಿಮ್ಗೆ ಅಷ್ಟೂ ಅರಿವಿಲ್ಲ. ನಿಮ್ಮ ಗಮನಕ್ಕೆ ನಿಮ್ಗೆ ಯಾವಾಗ ಬರ್ತದೋ, ಅದು ಯಾವಾಗ ನಿಮಗೆ ಜ್ಞಾನೋದಯ ಆಗುತ್ತೋ ಗೊತ್ತಾಗಿಲ್ಲ. ಈ ಸರ್ಕಾರ ಹಿಂಗೆ ಮಾಡಿದ್ರೆ ಜನ ಎಲ್ಲ ಒಂದಿನ ರೊಚ್ಚಿಗೆ ಹೇಳ್ತದೆ. ನಾಳೆ ಇಲೆಕ್ಷನ್ ಬಂದದ ಇನ್ನೊಂದು ಸ್ವಲ್ಪ ದಿನದಾಗ, ಅವಾಗ ನಿಮ್ಗೆ ಬುದ್ಧಿ ಕಲ್ಸದ. ಇದನ್ನ ನೀವು ಸ್ವಲ್ಪ ಮ ಇದಕ್ಕೆ ತಗೋರಿ ಗಮನಕ್ಕೆ. ಬಿಸಿ ಊಟದವ್ರಾಗಲಿ, ಆಶಾಗಳಾಗಲಿ, ಅಂಗನವಾಡಿಯವ್ರು ಎಲ್ಲರಿಗೆ ಪೇಮೆಂಟನ್ನು ಒಂದು ಕನಿಷ್ಠ ವೇತನ ಗ ಕೊಡ್ರಿ, ನಿಗದಿ ಮಾಡಿರಿ. ಇಲ್ಲಾಂದ್ರೆ ನಾವು ಈ ಮುಂದಿನ ಎಲೆಕ್ಷನ್ದಾಗ ನಾವು ತಕ್ಕ ಮಟ್ಟಿಗೆ ಪಾಠ ಕಲಿಸ್ತೀವಿ ಇನ್ನು ಮ್ಯಾಲಿಂತ್ರ.
ಎಲ್ಲಾರು ಬಿಸಿ ಊಟದವ್ರು ಓಟೆ ಹಾಕೋದ್ ಬೇಡ ಯಾರಿಗೂ.
ಈ ನೀವು ಅಲ್ಲ ಇಲೆಕ್ಷನ್ ಬಂದ ತಕ್ಷಣ ಆಶೆಗಳ ಆಮಿಷಗಳ ಒಡ್ತಿರಲ್ಲ, ನಿಮಗೆ ನಾಚಿಕೆ ಬರಂಗಿಲ್ಲ. ಅದನ್ನ ಹೇಳೋಕ್ಕಿಂತ ಮುಂಚೆನೇ ವಿಚಾರ ಮಾಡ್ಬೇಕಾಗಿತ್ತು ನೀವು. ಪ ನಾವು ಪೇಮೆಂಟ್ ಮಾಡ್ತೀವಿ ಅನ್ನೋದು ಗ್ಯಾರಂಟಿ ಏನು ಮಾಡ್ಕೊಂಡಿದ್ರಲ್ಲ, ಅವಾಗ ವಿಚಾರ ಮಾಡ್ಬೇಕಾಗಿತ್ತು. ಈಗ ಎಂಟು ತಿಂಗಳಾದ್ರೂ ನಿಮ್ಗೆ ಇನ್ನೂ ಒಂದು ಗ್ಯಾರಂಟಿನೂ ನಮ್ಗೆ ನೀವು ಕೊಡೋಕ್ಕಾಗಲಿಲ್ಲ ಅಂದ್ರೆ ನಿಮ್ಗೆ ಯಾಕ್ರಿ ಬೇಕು ಈ ಸರ್ಕಾರ? ಬಿಟ್ಬಿಡ್ರಿ, ಯಾರೋ ಒಬ್ರು ಮಾಡ್ತಾರೆ ಮತ್ತೆ ಯಾರಾದರೂ. ನಿಮ್ಗೆ ಇಂಥ ಸರ್ಕಾರ ನಿಮ್ಗೆ ಬೆ ನೀವು ನಾಲಾಯಕ್ ಇದಕ್ಕೆಲ್ಲ. ನೀವು ಈ ಸರ್ಕಾರ ನೀವು ಏನು ಬೇಜವಾಬ್ದಾರಿ, ಕೇಂದ್ರದವರು ಹಾಗೆ ಇವತ್ತು ರಾಜ್ಯದವರು ಅಷ್ಟೇ, ಏನು ಮಾಡೋದಿಲ್ಲ ಕೆಲಸ. ಬಿಸಿ ಹೊಡೆದ್ರಂದ್ರೆ ಅಲಕ್ಷ್ಯಗಳಾಗ್ಬಿಟ್ಟಾರೆ ಎಲ್ಲರೂ.
ಏನು ಬೇಡಿಕೆ ಏನ್ರಿ ಮತ್ತೆ ನಿಮ್ಮ?
ಬೇಡಿಗೆ ಆರು ಸಾವಿರ ಗ್ಯಾರಂಟಿ ಮಾಡ್ತೀನಿ ಅಂತ ಹೇಳಿದ್ರು, ಅದನ್ನು ಮಾಡಿಲ್ಲ. ಸಮವಸ್ತ್ರ ಕೊಡ್ತೀನಂದ್ರು ಅದೇ ಇಲ್ಲ. ನಮ್ಗೆ ಇವತ್ತಿಗೆ ಏನಿಲ್ಲ ಅಂದ್ರು ಒಂದು ಇಪ್ಪತ್ತೈದು ಸಾವಿರ ಪೇಮೆಂಟನ್ನು ನಿಗದಿ ಮಾಡಬೇಕು. ಇಲ್ಲಾಂದ್ರೆ ನಾವು ಈ ಸಲ ಇಲೆಕ್ಷನ್ ನಾವು ತಕ್ಕ ಪಾಠ ಕಲಿಸ್ತೀವಿ ಸರ್ಕಾರಕ್ಕೆ.
ಹನ್ನೆರಡು ತಿಂಗಳ ಪೇಮೆಂಟ್.
ಹನ್ನೆರಡು ತಿಂಗಳು ಕೊಡ್ಬೇಕು, ಒಂದು ಹತ್ತು ತಿಂಗಳು ಕೊಡ್ತಾರೆ. ಯಾಕ್ರಿ ಎರಡು ತಿಂಗಳು ನಾವು ಎಲ್ಲಿ ಹೋಗ್ಬೇಕು? ಹನ್ನೆರಡು ತಿಂಗಳನ್ನು ಕಾಯಂ ನಮ್ಗೆ ಪೇಮೆಂಟ್ ಮಾಡ್ಬೇಕು.
ನಿಮ್ಮ ಹೆಸರು?
ಗಂಗೂಬಾಯಿ ಉಳ್ಳಾಗಡ್ಡಿ.
ऐसे ही खबर देखने के लिए UTV news express को लाइक करें, शेयर करें, कमेंट करें और सब्सक्राइब करना ना भूलिए। आपके विचार हमारे लिए बहुत मायने रखते हैं।